ಈಗ ಪಾತ್ರೆಗೆ ಇಲ್ಲಿ ಈ ಬಟ್ಲೆ ಎರಡು ಬಟ್ಲಾಗಷ್ಟು ನಾನು ಸಣ್ಣ ರವೆ ಅಥವಾ ಉಪ್ಪಿಟ್ಟು ರವೆಯನ್ನು ತೊಗೊಂಡಿದ್ದೀನಿ ರೀ. ನೀವು ಮೆಜರ್ಮೆಂಟಕ್ಕೆ ಏನು ಮಾಡಿರಿ, ಒಂದೇ ಥರದ ಬಟ್ಲಾನೇ ತಗೋರಿ. ಯಾವ ಬಟ್ಲೆ ರವೆ ಅಂತ ತೊಗೊಂಡಿರ್ತಾರಲ್ಲ ಅದ್ರ ಬಟ್ಲೇ ಒಂದು ಬಟ್ಲಾಗಷ್ಟೇ ಮೊಸರನ್ನು ತೊಗೋತಾ ಇದ್ದೀನಿ. ಸಪ್ಪಗಿರೋ ಮೊಸರನ್ನೇ ತೊಗೋರಿ. ನೀವು ಒಂದು ಬಟ್ಲು ರವೆ ಹಾಕಿರಂದ್ರೆ ಅದರಲ್ಲಿ ಅರ್ಧ ಬಟ್ಲಾಗಷ್ಟೇ ಮೊಸರನ್ನ ಹಾಕ್ರಿ. ಒಂದು ಬಟ್ಲಾಗಷ್ಟೇ ನೀರನ್ನು ಹಾಕ್ತೀನಿ ರೀ ನಾನು. ನೋಡಿ, ಮೆಜರ್ಮೆಂಟನ್ನು ಕರೆಕ್ಟಾಗಿಯೇ ಹಾಕ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಮೊಸರು, ನೀರು, ರವೆ ಎಲ್ಲ ಏನಾಗಲಿ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಇದು ಏನಾಗೈತಿ, ನೀಟಾಗಿ ಮಿಕ್ಸ್ ಆಗೈತಿ ನೋಡಿ. ಇದೇ ರೀತಿಯೇ ಇರಬೇಕು. ಈಗ ಇಷ್ಟನ್ನೇ ನೀರು ಹಾಕ್ರಿ. ಆಮೇಲೆ ನೋಡಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಳಕ್ಕೆ ಬರ್ತದೆ. ಈಗ ಇದು ರವೆ ಏನಾಗಲ್ಲ ರೀ, ಚೆನ್ನಾಗಿ ನೆನೆಲಿ ಮುಚ್ಚಿ ಒಂದು ಹತ್ತು ನಿಮಿಷ ಇದನ್ನು ಸೈಡಿಗೆ ಇಡ್ತೀನಿ ರೀ. ಈಗ ಒಗ್ಗರಣೆಗೆ ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಎಣ್ಣೆ ಕಾಯ್ದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಉದ್ದಿನಬೇಳೆ, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಕಡಲೆಬೇಳೆ, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಸಾಸಿವೆ ಜೀರಿಗೆ ಎರಡು ಮಿಕ್ಸ್ ಅದಾವ್ರಿ, ಅವನ್ನ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಲೈಟ್ಗಾಗಿ ಕೆಂಪಗಾಗಲಿ ರೀ. ನೋಡಿ, ಈ ಬ್ರೇಕ್ಫಾಸ್ಟನ್ನು ಇನ್ನೂ ಹೆಲ್ದಿ ಮಾಡೋಕ್ಕೆ ನೋಡಿ ನಾನಿಲ್ಲಿ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ವಲ್ಪ ಫ್ರೆಶ್ ಆಗಿರೋ ಕರ್ಬೇವು ಸೊಪ್ಪಿದ್ರೂ ಹಾಕ್ರಿ. ಎರಡು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇಲ್ಲ ಮೆಣಸಿನ್ಕಾಯಿ ಖಾರ ಅನ್ನಿಸ್ತಾವೆ, ಮಕ್ಳು ತಿಂತಾವಂದ್ರೆ ನೀವು ಸ್ಕಿಪ್ನ ಮಾಡ್ಬೋದು. ಒಂದು ಕ್ಯಾರೆಟನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ, ನೀವು ತುರಿದು ಬಿಟ್ಟಾದರೂ ಹಾಕ್ಬೋದು. ಮತ್ತು ಇಲ್ಲಿ ಬೇರೆ ವೆಜಿಟೇಬಲ್ಸ್ ನಿಮ್ಗೆ ಯಾವುದೇ ಬೇಕಂದ್ರೆ ಕ್ಯಾಪ್ಸಿಕಮ್ಮು, ಸ್ವೀಟ್ ಕಾರ್ನು ಯಾವುದನ್ನಾದ್ರೂ ಹಾಕೋಬೋದು. ಈಗ ಅದನ್ನು ಹೈ ಫ್ಲೇಮ್ನಲ್ಲಿಟ್ಟನೆ ಒಂದು ನಿಮಿಷ ಆಗಷ್ಟು ಬೇಯಿಸ್ಬಿಟ್ಟು ತೊಗೋತೀನಿ ರೀ. ಈ ರೀತಿ ಬೇಯಿಸ್ಬಿಟ್ಟು ಹಾಕಿರೋ ಟೇಸ್ಟು ಚೆನ್ನಾಗಿ ಬರ್ತದೆ ಮತ್ತು ಮಾಯ್ಶ್ಚರ್ ಎಲ್ಲ ಹೋಗಿ ಹಿಟ್ಟು ಏನಾಗಲ್ಲ ರೀ, ಅವಾಗ ವೆಜಿಟೇಬಲ್ಸ್ ಎಲ್ಲ ನೀರು ಬಿಟ್ಟು ತೆಳುವಾಗಲ್ಲ ರೀ. ಅದಕ್ಕೆ ಆದಷ್ಟು ಬೇಯಿಸ್ಬಿಟ್ಟು ಹಾಕ್ರಿ. ಈಗ ಇದು ಕಂಪ್ಲೀಟಾಗಿ ಆರಲಿ ರೀ. ಈ ಕಡೆ ಹತ್ತು ನಿಮಿಷ ಆಗ್ಯದ್ರಿ, ರವೆನೂ ನೆನೆದದ್ರಿ. ನೋಡಿ, ರವೆ ನೆನೆದು ಮೊಸರು ನೀರನ್ನು ಹಿರ್ಕೊಂಡು ಇನ್ನೂ ಗಟ್ಟಿಯಾಗ್ಯದ ನೋಡ್ರಿ. ಈಗ ಉಳಿದಿರುವ ಸಾಮಗ್ರಿಗಳನ್ನ ಹಾಕ್ಕೊಂಡ್ರಿ. ನಾನು ರವೆಯಿಂದ ಇವತ್ತು ಫಡ್ಡನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಅದು ಮಾಡಿಟ್ಕೊಂಡಿರುವಂಥ ಒಗ್ಗರಣೆಯನ್ನು ಹಾಕ್ತಾ ಇದ್ದೀನಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಬೆಳಗ್ಗೆ ಗಡಿಬಿಡಿಯಲ್ಲಿ ಏನು Breakfast ಮಾಡಬೇಕಂತನೂ ಗೊತ್ತಾಗಲ್ಲ. ಕಡಿಮೆ ಸಮಯದಲ್ಲೇ ನೀವು ಇದನ್ನು ಏನು ಮಾಡ್ಬೋದು, ರೆಡಿ ಮಾಡ್ಕೋಬೋದು. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ಈಗ ಇದಕ್ಕೆ ಇನ್ನೊಂದು ಸ್ಪೂನ್ ಆಗಷ್ಟು, ಎರಡು ಸ್ಪೂನ್ ಆಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ನೋಡಿ, ಯಾವ ರೀತಿ ಇರ್ಬೇಕಂತನೂ ತೋರಿಸ್ತೀನಿ ರೀ. ತುಂಬಾ ತೆಳು ಮಾಡ್ಕೋಬಾರ್ದು ರೀ ಇದನ್ನು. ಈಗ ಇದಕ್ಕೆ ಇನ್ನೂವರೆಗೂ ಉಪ್ಪು ಹಾಕಿಲ್ಲ. ಈಗ ಉಪ್ಪನ್ನು ಹಾಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆ ಸೋಡಾನ ಹಾಕ್ಕೋತಾ ಇದ್ದೀನಿ. ಅಂದರೆ ಚೆನ್ನಾಗಿದು ಒಳಗಡೆಯಿಂದ ಉಮ್ಗೊಯ್ತದೆ ರೀ. ಇಲ್ಲ ನಮಗೇನೋ ನಡೀತದಂದ್ರೆ ನೀವು ಒಂದು ಅರ್ಧ ಸ್ಪೂನ್ ಆಗಷ್ಟು ಏನೋ ಅನ್ನಾದ್ರೂ ಹಾಕೋಬೋದು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ, ನಿಮಗೆ ತೋರಿಸ್ತೀನಿ. ಇದೇ ರೀತಿಯೇ ಇರಬೇಕು, ತುಂಬ ತೆಳುವೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಈಗ ಆಲ್ರೆಡಿ ಫಡ್ಡಿನ ಮಣೆಯನ್ನು ಕಾಯ್ಲಿಕ್ಕೆ ಇಟ್ಟಿನಿ, ಎಣ್ಣೆನೂ ಹಾಕೀನಿ. ನೋಡಿ, ಇಲ್ಲಿ ನಾನು ಸ್ಟಿಕ್ ಏನು ಬಳಸ್ತಾ ಇಲ್ಲ, ಇಲ್ಲಿ ಬೀಡಿನ ಫಡ್ಡಿನ ಮಣೆಯಲ್ಲಿನೇ ನಾನು ಮಾಡಿ ತೋರಿಸ್ತಾ ಇದ್ದೀನಿ.
ಟೇಸ್ಟಿನೂ ಅದ, ಹೆಲ್ದಿನೂ ಅದ ಮತ್ತು ಕಡಿಮೆ ಎಣ್ಣೆ ಬಳಸಿ ಮಾಡೇನಿ. ಬೆಳಗ್ಗೆ ನಾವು ಏನು ವಿಚಾರ ಮಾಡ್ತಿರ್ತೀವಿ, Breakfast ಗೆ ಏನು ಮಾಡಬೇಕು ಅಥವಾ ಮತ್ತು ಮಾಡಿದರೂ ಹೆಲ್ದಿನೂ ಇರಬೇಕು, ಕಡಿಮೆ ಎಣ್ಣೆನೂ ಇರಬೇಕು, ಮಕ್ಕಳಿಗೆ ಬಾಕ್ಸಿಗೂ ಆಗ್ತಿರಬೇಕು, ಆ ರೀತಿಯನ್ನು ನಾವು ಯೋಚನೆ ಮಾಡ್ತಿರ್ತೀವಿ. ಈ ರೀತಿ ನೀವು ಗಡಿಬಿಡಿಯಲ್ಲಿ ಏನು ಮಾಡ್ಕೋಬೋದು, ಕಡಿಮೆ ಸಮಯದಲ್ಲೂ ಈ ರವೆಯಿಂದ ಪಡ್ಡನ್ನು ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರ್ತವೆ ರೀ. ನಾನು ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಬೇಡ ಅಂದ್ರೆ ನೀವು ತುಪ್ಪನೂ ಹಾಕೋಬೋದು. ನೋಡಿ, ಇನ್ನೊಂದು ಸ್ವಲ್ಪ ಮೇಲ್ಗಡೆಯಿಂದ ಎಣ್ಣೆ ಹಾಕಿ ಮುಚ್ಚಿ ಬೇಯಿಸೋಣ್ರಿ. ಒಂದು ಎರಡರಿಂದ ಮೂರು ನಿಮಿಷ ಬೇಕ್ರಿ ಬೇಯ. ನೋಡಿ, ಈಗ ತಿರುಗಿಬಿಟ್ಟು ತೊಗೊಳ್ಳೋಣ್ರಿ. ನೋಡಿ ಎಷ್ಟು ಕೆಂಪಗಾಗ್ಯಾವ ನೋಡ್ರಿ, ಎಷ್ಟು ಚೆನ್ನಾಗಿ ಪಡ್ ಮಾಡ್ಬೇಕಂದ್ರೆ ಅಕ್ಕಿ, ಬೇಳೆ, ಸಾಬುದಾನ ನೆನೆ ಹಾಕಿ ರುಬ್ಬಿ ಫರ್ಮೆಂಟೇಷನ್ ಮಾಡಿನೂ ಮಾಡ್ಬೋದು. ಅದಕ್ಕೆ ತುಂಬಾ ಟೈಮ್ ಆಗ್ತದೆ. ಇದು ಕಡಿಮೆ ಸಮಯದಲ್ಲಿನೇ ನೀವು ಈ ರೀತಿ ಚೆನ್ನಾಗಿ ಪಡ್ಡು ಮಾಡ್ಕೋಬೋದು. ನೋಡಿ, ಎರಡು ಸೈಡ ಬೇದಾವ್ರಿ. ನೋಡಿ ಎಷ್ಟು ಕೆಂಪಗಾಗ್ಯಾವ ಅಂದ್ರೆ ಎಷ್ಟು ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟು, ತುಂಬಾ ಚೆನ್ನಾಗಿ ಬಂದವ್ರಿ. ನೋಡಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಅಥವಾ ರವೆಯಿಂದ ನೀವು ಉಪ್ಪಿಟ್ಟನ್ನು ಬಿಟ್ಬಿಟ್ಟು ಮತ್ತು ರವೆ ದೋಸೆಯನ್ನು ಬಿಟ್ಟು ಮತ್ತು ಬೇರೆ ಬೇರೆ ಯಾವ ರೀತಿ Breakfast ಗಳನ್ನ ಮಾಡ್ತೀರಂತ ಹೇಳಿ ನನಗೆ ಕಮೆಂಟ್ ಮಾಡ್ತೀರಿ ಸರಿ. ನೋಡಿ, ಒಂಚೂರು ಆರ್ಲಿ ರೀ, ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ ಎಷ್ಟು ಕೆಂಪಗೆ ಎಷ್ಟು ಚೆನ್ನಾಗಿ ಬಂದವು ನೋಡ್ರೇ. ಇವು ರವೆಯಿಂದ ಮಾಡಿರೋದು ಅಂತ ಅನಿಸೋದೂ ಇಲ್ಲ ರೀ. ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದವು ನೋಡಿ. ನಾನು ನಿಮಗೆ ಇದ್ರ ಕ್ರಿಸ್ಪಿನೆಸ್ಸನ್ನು ತೋರಿಸ್ತೀನಿ. ನೋಡಿ, ಸೌಂಡಿಂದನೇ ಗೊತ್ತಾಗತ್ತೆ ನಿಮಗೆ ತುಂಬಾ ಕ್ರಿಸ್ಪಿ. ನೋಡಿ, ಮುರಿದ್ಬಿಟ್ಟು ತೋರಿಸ್ತೀನಿ. ನೋಡಿ, ಮುರಿಯೋ ಮುಂದೆನೂ ಸೌಂಡ್ದಿಂದ ಗೊತ್ತಾಯ್ತಲ್ಲ. ನೋಡಿ, ಈಗ ನಾನು ಇಲ್ಲಿ ಸ್ವಲ್ಪನೇ ಚಿಟಿಕೆ ಸೋಡಾನ ಹಾಕ್ಕೊಂಡಿದ್ದೀನಿ. ಈನೋ ಹಾಕ್ಕೊಂಡ್ರೆ ಇದಕ್ಕಿಂತನೂ ಸಾಫ್ಟಾಗಿ ಬರ್ತಿರ್ಬೋದು, ಆದರೆ ಈನೋ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತಾರೆ, ಅದಕ್ಕೆ ನಾನು ಏನೂ ಹಾಕಿಲ್ಲ. ನೀವು ಒಂದು ಕಾಯಿ ಚಟ್ನಿ ಅಥವಾ ಈರುಳ್ಳಿ ಟೊಮೆಟೊ ಚಟ್ನಿ ಮಾಡ್ಕೊಂಡ್ರಂದ್ರೆ ಏನಾಗ್ತದೆ ರೀ, Breakfast ರೆಡಿ ಆಗ್ತದೆ. ಈ ರವೆಯಿಂದ ಮಾಡಿರೋ ಪಡ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.